ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಷಯ ಏನೆಂದರೆ, ಮೀಶೋದಲ್ಲಿ ಒಳ ಉಡುಪುಗಳನ್ನು ಆರ್ಡರ್ ಮಾಡಿದ್ವಿ. ಇವತ್ತು ಬಂದಿದ್ದಾವೆ ನೋಡಿ ಅವು. ಮೊನ್ನೆನೇ ಆರ್ಡರ್ ಮಾಡಿದ್ವಿ, ಒಂದು ವಾರದ ಒಳಗೆ ಡೆಲಿವರಿ ಆಗಿದ್ದಾವೆ ನೋಡಿ. ಯಾವ ಥರ ಬಂದಿದ್ದಾವೆ ಅಂದರೆ ಕಲರ್ಫುಲ್ ಆಗಿದ್ದಾವೆ, ಒಳ್ಳೆಯ ಬಟ್ಟೆ ಬಂದಿದ್ದಾವೆ ನೋಡಿ, ಸೂಪರಾಗಿದ್ದಾವೆ. ನನ್ನ ಫೇವ್ರೆಟ್ ಕಲರೇ ಬಂದಿದ್ದಾವೆ ನೋಡಿ, ಚೆನ್ನಾಗಿದ್ದಾವೆ. ಬೆಲೆ ತುಂಬ ಕಡಿಮೆ ಇದೆ ನೋಡಿ. ಇವು ಐದು ಸ್ಲಿಪ್ಗಳು ಬಂದಿದ್ದಾವೆ, ಓನ್ಲಿ ಟೂ ಹಂಡ್ರೆಡ್ ಮಾತ್ರ. ಬಟ್ಟೆ ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ಚೆನ್ನಾಗಿದೆ ನೋಡಿ. ಕೆಲವೊಬ್ಬರು ಆನ್ಲೈನಲ್ಲಿ ಸರಿ ಬರಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಇದನ್ನು ನಾನು ಬಿಚ್ಚಿನೇ ನೋಡ್ತಿದ್ದೀನಿ ನೋಡಿ, ಎಷ್ಟು ಸೂ ಸ್ಮೂತ್ ಮತ್ತು ಸಾಫ್ಟ್ ಇದೆ ಅಂದರೆ ಒಳ್ಳೆಯ ಕ್ವಾಲಿಟಿ ಇದೆ ನೋಡಿ, ಸೂಪರಾಗಿದೆ. ನಮಗೆ ಆನ್ಲೈನಲ್ಲೇ ಉತ್ತಮ ಅನಿಸುತ್ತೆ ನೋಡಿ. ಅಂಗಡಿಗೆ ಹೋಗಿ ತರೋಕ್ಕೆ ಆಗೋದಿಲ್ಲ ಕೆಲಸದ ಒತ್ತಡದಿಂದ. ಹಾಗಾಗಿ ನಾನು ಎಲ್ಲ ನನಗೆ ಬೇಕಾಗಿರೋ ಎಲ್ಲ ಪ್ರಾಡಕ್ಟ್ಸ್ಗಳನ್ನು ಮೀಶೋ ಆ್ಯಪಲ್ಲಿ ನಾನು ಆರ್ಡರ್ ಮಾಡ್ಕೊಳ್ಳೋದು ಜಾಸ್ತಿ ನೋಡಿ. ಮೀಶೋ ಆ್ಯಪ್ ಬಗ್ಗೆ ಹೇಳಬೇಕಂದ್ರೆ ಎಲ್ಲ ಥರದ ಪ್ರಾಡಕ್ಟ್ಸ್ಗಳು ಸಿಗ್ತವೆ, ಬೇಗನೆ ಡೆಲಿವರಿ ಆಗ್ತವೆ, ಚೆನ್ನಾಗಿ ಬರ್ತವೆ, ಪ್ರತಿಯೊಂದು ಐಟಮ್ನು ಸಿಗ್ತವೆ. ಹಾಗಾಗಿ ನಾನು ಮೀಶೋ ಆ್ಯಪ್ನ ಫಾಲೋ ಅಪ್ ಮಾಡೋದು. ಮೀಶೋ ಆ್ಯಪ್ದಲ್ಲಿ ಕಲರ್ಸ್ ಎಲ್ಲ ಚೆನ್ನಾಗಿ ಸಿಗ್ತವೆ. ಇಲ್ಲಿ ಬಟ್ಟೆ ಸರಿಯಾಗಿಲ್ಲ ಅಂದರೆ ರಿಟರ್ನ್ ಕೂಡ ಮಾಡ್ಬೋದು. ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿ ಮೀಶೋ ಆ್ಯಪ್ ಚೆನ್ನಾಗಿದೆ. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಹಾಕಿ.